ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಬಾನು ಮುಷ್ತಾಕ್ ರವರಿಗೆ ಬೂಕರ್ ಪ್ರಶಸ್ತಿ ದೊರೆತಿದೆ. ಅದು ಕನ್ನಡ ಭಾಷೆಗೆ ದೊರೆತಂಥ ಗೌರವ ಎಂದು ಹೇಳಬಹುದು. ಬಾನು ಮುಷ್ತಾಕ್ರವರು ಮೂಲತಃ ಹಾಸನ ನಗರದವರು. ಇವರು ಬರಹಗಾರ್ತಿಯಾಗಿ, ಲೇಖಕಿಯಾಗಿ, ಪತ್ರಕರ್ತೆಯಾಗಿ ಲಂಕೇಶ್ ಪತ್ರಿಕೆಗೆ ವರದಿ ಮಾಡುತ್ತಾ ವೃತ್ತಿಯಲ್ಲಿ ನ್ಯಾಯವಾದಿಯಾಗಿ ಇವರು ಕಥಾಧಾರಿತ ಹಸೀನ ಕತೆಗೆ ಚಲನಚಿತ್ರಕ್ಕೆ 3 ರಾಷ್ಟ್ರ ಪ್ರಶಸ್ತಿ ಲಭಿಸಿತ್ತು. ಹಾಸನ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದರು. ಇವರು ರಚಿಸಿದ ಹೆಜ್ಜೆ ಮೂಡದ ಹಾದಿ, ಬೆಂಕಿಯ ಮಳೆ, ಎದೆಯ ಹಣತೆ, ಸಫೀರಾ ಕುಬ್ರಾ, ಬಡವರ ಮಗಳು ಹೆಣ್ಣಲ್ಲ ಇತ್ಯಾದಿ ಕಥಾ ಕಾದಂಬರಿಗಳನ್ನು ರಚಿಸಿದ್ದಾರೆ. ಹಸೀನಾ ಉರ್ದು, ಪಂಜಾಬಿ, ಇಂಗ್ಲಿಷ್ ಭಾಷೆಗೆ ಅನುವಾದವಾಗಿದೆ. ಹೀಗೆ ಬಾನು ಮುಷ್ತಾಕ್ರವರು ಸಾಹಿತ್ಯ ಸೇವೆಗೆ ಗುರುತಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊರೆಯುವ ಬೂಕರ್ ಪ್ರಶಸ್ತಿಗೆ ಇವರಿಗೆ ಸಲ್ಲಿದೆ. ಅದು ಕನ್ನಡಿಗರಿಗೆ ಸಂತಸ ತಂದಿದೆ. ಕನ್ನಡ ಭಾಷೆಗೆ ಪ್ರಪ್ರಥಮವಾಗಿ ನಮ್ಮ ಭಾಷೆಗೆ ಸಂದ ಗೌರವವಾಗಿದೆ. ಈ ಸಂಭ್ರಮವನ್ನು ಕನ್ನಡ ಸಾಹಿತ್ಯವೇ ಸಂಭ್ರಮಿಸಬೇಕು. ಅನೇಕ ಹಿರಿಮೆಗಳಲ್ಲಿ ಹಾಸನ ಪ್ರಥಮವಾದರೆ ಕನ್ನಡ ಭಾಷೆಗೆ ಈ ಪ್ರಶಸ್ತಿಯು ಪ್ರಥಮ ಎಂದು ಭಾವಿಸಬಹುದು. ಬೂಕರ್ ಪ್ರಶಸ್ತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ಭಾಷೆಗೆ 2,500 ವರ್ಷಗಳ ಇತಿಹಾಸವಿರುವ ಈ ಭಾಷೆಗೆ ಪ್ರಥಮ ಬಾರಿಗೆ ದೊರಕಿದ್ದು ಸಂಭ್ರಮ. ಈ ಮೂಲಕ ಬಾನು ಮುಷ್ತಾಕ್ರವರಿಗೆ ಕನ್ನಡ ನಾಡಿನ ಜನತೆಯ ಪರವಾಗಿ, ಕನ್ನಡ ಭಾಷೆಯ ಪರವಾಗಿ, ಎಲ್ಲ ಲೇಖಕರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಕೂಡ ಈ ಹಲ್ಮಿಡಿ ಸಂದೇಶದ ಪರವಾಗಿ ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸುತ್ತಿದ್ದೇವೆ. ಜ್ಞಾನಪೀಠ ಪ್ರಶಸ್ತಿಗೆ ಕನ್ನಡ ಎಷ್ಟು ಮುಖ್ಯವೋ ಹಾಗೆ ಬೂಕರ್ ಪ್ರಶಸ್ತಿಯನ್ನು ಕೂಡ ತೆಗೆದುಕೊಂಡಿದೆ. ಇದು ಹೆಮ್ಮೆಯ ವಿಚಾರ ಎಂದು ಭಾವಿಸೋಣ.